ಅಲ್ಲಲೇ ಪಲ್ಲವಿ, ಒಂದ್ ಮುಂಜಾನೆಗ ಹೋಗಿ ನೀನು. ಅಲ್ಲ, ಯಾಕಾರ ಶಾಲ್ ಸೂಟಿ ಕೊಡ್ತೈತೋ ದೇವ್ರೇ ಅನಿಸೋಕತ್ ನೋಡ್ ನಮಗ್. ಅಲ್ಲ, ಕೆಟ್ಟ ಬಿಸಿಲಿಗೆ ಎದಕ್ ತಿರ್ಗಾಡಕ್ ಹೋಗಿದ್ದಿ? ಯವ್ವ, ಎಲ್ಲಿ ಇಲ್ಲ, ಇಲ್ಲೇ ನನ್ನ ಗೆಳತಿ ಪ್ರಿಯಾಂಕಾ ಅದಾಲ, ಅವ್ರ ಮನೆಗೆ ಹೋಗಿದ್ದೆ. ಇಷ್ಟು ದಿನ ನಾನು ಓದಿ ಓದಿ ರಗಡಾಗಿರ್ತೈತೆ ನನ್ನ ಮಗಳಿಗೆ. ಒಂದ್ 4 ದಿನ ಆರಾಮ್ ತಗೋಲಿ ಅಂತ ನಾ ಅಂತಾನಿ, ಒಂದೀಟ್ ಬುಕ್ ಮುಟ್ಟು ಅಲ್ಲಿ. ಸೂಟಿ ಹೋಮ್ವರ್ಕ್ ಐತಿ, ಜಗ್ಗಿ ಐತಿ, ನಂಗ ಮನಸ್ಸು ಬರುವಲ್ದು ಮಾಡಾಕ. ಯವ್ವ, ನಂಗೆ ಗೋಬಿ ಮಂಚೂರಿ ಮಾಡಿ ಕೊಡ್ಬೆ. ಏನೇ, ಗೋಬಿ ಮಂಚೂರಿ? ಯವ್ವ, ನಂಗೆ ಮಾಡಕ್ ಬರುದಿಲ್ಲ, ಅದ್ ಹೆಂಗ? ಅಪ್ಪನ ಕಡೆ ಫೋನ್ ಐತಲ್ಲ, ಫೋನ್ ನೋಡ್ಕೊಂಡ್ ಮಾಡು. ಯವ್ವ, ಹೆಂಗ್ ಮಾಡ್ಬೇಕು ಏನು ನನಗರ ಒಂದು ಗೊತ್ತಿಲ್ಲ ಲೇ ಅದನ್ನ. ಅದಕ್ಕೆ ಏನೇನ್ ಬೇಕು ಅನ್ನೋದ ಗೊತ್ತಿಲ್ಲ. ಯವ್ವ, ಪಾರ ದೊಡ್ಡವನ್ ಮಗಳದಾಳಲ್ಲ, ಮೊನ್ನೆ ಮಾಡಿದ್ಲು, ಎಷ್ಟು ಸಿಹಿಯಾಗಿತ್ತು ಗೊತ್ತಿತ್ತನ? ನಂಗೂ ಎರಡ ಪೀಸ್ ಕೊಟ್ಟಿದ್ರು, ನಂಗೆ ಇನ್ನೂ ತಿನ್ಬೇಕು ಅನ್ಸಾಕತ್ತಿತ್ತು, ಹಂಗ ಅಷ್ಟು ಸಿಹಿಯಾಗಿತ್ತು ಗೊತ್ತಿತ್ತನ? ಅಯ್ಯ, ಮಾಡಿದ್ಲ? ಮಾಡಕ್ ಬರತ್ತ ನಂಗಾರಕಿಗೆ? ತಡಿಲ, ಹಂಗಿದ್ರೆ ನಿಮ್ಮ ಪಾರ ದೊಡ್ಡಮ್ಮಗೆ ಹೇಳಿ ಒಂದಿನ ಬೇಕಂದ್ರೆ ಅದಕ್ಕೆ ಏನೇನ್ ಬೇಕು ಏನೇನಿಲ್ಲ ಕೊಡಸ್ ಕಾಸು ಮಾಡ್ಸುನ್ ತಡಿ, ಇಲ್ಲೇ ನಮ್ಮ ಮನ್ಯಾಗ ಕರೆಸಿ. ಯವ್ವ, ನಂಗೆ ತಿನ್ನೋ ಹಂಗಾಗೈತಿ, ಇವತ್ತ ಮಾಡಿಸ್ಬೆ. ಆಕಿನ ಮೊದಲು ಕೇಳೋನು ಏನೇನ್ ಬೇಕು ಏನೇನಿಲ್ಲ. ಕೇಳಿಂದ ಆಮ್ಯಾಗ ಮಾಡಿಕೊಡ್ತೀನಿ ಅಂಟಿ ಅಂತಂದ್ರೆ ತಂದು ಮಾಡಿಸಿದ್ರಾತು. ಹೌದು, ನಿಮ್ಮಪ್ಪ ಇಲ್ಲಿ ಕಾಣವಲ್ಲ, ಊಟಕ್ಕೆ ಬರ್ತಾನಂದ, ಇನ್ನ ಬರ್ಲೇ ಇಲ್ಲಲ್ಲ. ಅಪ್ಪನ ಅಲ್ಲೇ ಯಾವ್ದ ಕಾಕಾನ್ ಜೋಡಿ ಮಾತಾಡ್ಕೊಂತ ನಿಂತಿದ್ರು ಅಂಗಡಿ ಮುಂದೆ. ಹೌದೇನೆ? ನಿಮ್ಮಮ್ಮ ಇಲ್ಲದ ಹಳ್ಳಿ ಕಾಣವಳ್ಳಲ್ಲ. ಹೌದು, ಎಲ್ಲಿ ಹೇಳನ್ ಬೇ, ಬಕ್ಕಲ ಕುಂತಿರ್ಬೇಕು. ಎಲ್ಲಿ ಹೋಗೈತಿ ಏನೈತಿ ಹರಿಗಾಡಕ? ಬಕ್ಕಲ ಕಡ್ಲಿ ಒಣ ಹಾಕಿನ್, ಒಂದಿಟ್ಟು ಹೋಗಿ ಕೈ ಆಡ್ಸೋಗ್ಲಿ ಹೋಗ್ಕೊಂಡ್ ಕಡ್ಲಿನ. ಇಲ್ಲ, ನಾ ಕೈ ಆಡ್ಸನಿ ಇಷ್ಟು ಸುಮ್ಮನೆ ಕಸ ಹೊಡಿದನ್. ಯವ್ವ, ನಂಗೆ ಕೆಲಸ ಹೇಳ್ಬೇಡ್ಬೆ ನೀನು, ನಂಗೆ ಕೆಲಸ ಮಾಡಕ್ ಆಗುದಿಲ್ಲ ನೋಡು. ನಿಂದು ಒಬ್ಬಕ್ಕೆ ಒಬ್ಬಕ್ಕೆ ಅಂತ ಭಾಳ ಅಪ್ರೂಪ್ ಮಾಡೇನಲ್ಲ, ಭಾಳ ಆಗೈತಿ ಬಾ ನಿಂದು. ನಿಮ್ಮಪ್ಪ ಬರ್ದಡಿ ಹೇಳ್ತೇನೆ. ಅಪ್ಪ ನಂಗೆ ಏನು ಮಾಡೋದೇ ಇಲ್ಲ ತಗೋ ಅಷ್ಟಕ್ಕೂ. ಅಪ್ಪನ ಮುದ್ದಿನ ಮಗಳಲ್ಲ, ನಿಂಗೆ ಯಾಕೆ ಮಾಡ್ತಾನೆ? ಸರಿ, ಕಡ್ಲಿ ಕೈ ಆಡ್ಸಂತ ತಡಿ ಹೋಗ್ಕೊಂಡು. ಏ ರೇಷ್ಮಾ, ಏನ್ ಮಾಡಕತ್ತೀಯ? ಯಾಕ್ರಿ ಅತ್ತಿಯರ, ಏನಾತ್ರಿ? ಏನಾತ? ಮೂಲಿ ಮನಿ ಮಲ್ಲವನ್ ಸೊಸಿ ನೀನು ಕುತ್ಕೊಂಡು ಏನ್ ಮಾತಾಡ್ರಿ? ಮೂಲಿ ಮನಿ ಮಲ್ಲವನ್ ಸೊಸಿ ರೀ? ಏನು ಇಲ್ ಬಿಡ್ರಿ, ಆಕಿ ನಮ್ಮ ಮನೆಗೆ ಬಂದೇ ಇಲ್ರಿ, 2 ದಿನ ಆತ. ಈಗ 2 ದಿನ ದಲಿದ, ನಾಲ್ಕೈದು ದಿನ ಹಿಂದೆ ನೀನು ಆಕಿ ಕುತ್ಕೊಂಡು ಏನೋ ಮಾತಾಡ್ರಿ ಅಂತಲ್ಲ ನನ್ನ ಬಗ್ಗೆ. ಏನೇನ್ ಚಾಡ ಆಡ್ಕೊಳಕತ್ತಿದಿ ಮಂದಿ ಮುಂದೆ? ನೀನ ಹೇಳಿಲ್ಲನ, ಅತ್ತಿಯರ ನಿನ್ ಸುದ್ದಿ ನಾ ಬರುದಿಲ್ರಿ, ನನ್ನ ಸುದ್ದಿ ನೀ ಬರಬೇಡ ಅಂತ ಹೇಳಿದಿ. ಮತ್ತೆ ಅಕ್ಕಿ ಮುಂದೆ ಏನ್ ಹೇಳಿದಿ? ಕರ್ಕೊಂಬರ್ರಿ ಈಕಿನ, ಏನ್ ಹೇಳೇನೆ ಏನ್ ಬಿಟ್ಟನೆ ಎಲ್ಲ ಹೇಳ್ತಾನೆ ಈಕಿ ಮುಂದೆ. ಬರೇ ಇದ ಆತ್ ನಿಮ್ದು. ಅಲ್ಲ, ಮಾಡು ಹರೆ ಬಿಟ್ಟು ನನ್ನ ಕರ್ದಾರ್ ತಡಿ. ಏ, ಇದ್ರ ಸೊನಾಳಿ ಅಂತ ಸೊಸಿ, ನಾ ಮಾತಾಡಕ್ ಮಾತಾಡಕತ್ತಾನಿ, ಏನು ಕೊಬ್ಬರಿ ಇಲ್ಲ ಹಂಗ ಹೊಡಿತ್ ನೋಡ. ಈಕಿದು ತಿಂದಿದ್ ಕೊಬ್ಬು ಜಾಸ್ತಿ ಆಗೈತಿ ಈಕಿದು. ಆಕಿ ಮಾಡ್ತಾಳ ಶಾರವ್ವ, ಹಂಗ ಮಾಡ್ಬೇಕಾಗೈತಿ ಈಕಿಗೆ. ವಾ, ಈ ಕೆಟ್ಟ ಬಿಸ್ಲಾಗ ಯಾರು ಉಳ್ದಾರ ಇವ ಇಲ್ಲಿ? ನನಗೆ ಸಾಕಾಗಿ ಹೋಗೈತೆ ನೋಡಿ, ಬಿಸಿಲು ತಡ್ಕೊಳಕನ ಆಗಲ್ದು. ಒಂದೆರಡು ದಿನ ನನ್ನ ಮಗಳ ಮನೆಗೆ ಹೋದ್ರಾತಂತ ಅಂತಾನಿ. ಈ ಪಿಸಾಳ್ ಹೆಣ್ಣು ನನ್ನ ಹೋಗ್ಬಿಡೋದು, ತಾನು ಎಲ್ಲಿ ಹೋಗುದಿಲ್ಲ. ಆ ತವ್ರ ಮನೆಗೆ ಹೋಗಿತ್ತು ನಾನಾರ ನೆಮ್ಮದಿಯಿಂದ ಇದ್ದೇನಿ ಅಂದ್ರೆ ಅಲ್ಲಿ ಹೋಗುದಿಲ್ಲ. ಈಗ ನನ್ನಾರ ಎಲ್ಲಾರ ಕಳ್ಸಿತ್ತು, ನನ್ನ ಕಳ್ಸಿಕೊಡುದಿಲ್ಲ.
ಯಾಕೆ ಕಲಿ, ಯಾಕೆ ಒಟ ಒಟ ಅನ್ನಕತ್ತಿದಿ?
ಅಯ್ಯೋ, ನೀವ್ ಎದಕ್ ತಲೆ ಕೆಡಿಸ್ಕೋತೀರಿ ಬಿಡು. ಏನಾದ್ರೂ ತಲೆ ಕೆಡಿಸ್ಕೋದಿಲ್ಲ, ನನಗ ಸಾಕಾಗಿ ಹೋಗಿ ಜೀವನನೇ ಬೇಸರ ಆಗೈತೆ ನನಗೆ.
ಹೌದಾ? ಚಲೋ ಆತ್ ಬಿಡಂಗಾರ. ಎಂದ್ ಹೋಗಿದಿ?
ಎಲ್ಲಿಗ್ರಿ?
ದೇವ್ರ ಕಡೆಗೆ. ಮತ್ತೆ ಜೀವನನ ಬ್ಯಾಸರ ಆಗೈತೆ ಅಂದಲ್ಲ, ಅದಕ್ಕೆ ಎಂದ್ ಹೋಗಿದಿ ಅಂತ ಕೇಳಿದೆ.
ಅಂತೂ ಇಂತೂ ನನ್ನ ನಿಗರ್ ಬಿಡಕ ಹುಟ್ರಿ ಸೊಸಿ ಮಾವ ಕೂಡಿ ರೀ. ಒಂದೆರಡು ದಿನ ನನ್ನ ಮಗಳ ಮನೆಗೆ ಹೋಗ್ತೇನೆ, ಹೋಗಿ ಕಳಿಸಿ ಬರ್ಬರ್ ನಾನು.
ಅಲ್ಲ, ಹೋಕ್ಕೇನಂತಿದಿ? ನೀನ ಹೋಗ್ ಒಬ್ಬಿಕೆ, ನಾ ಎಲ್ಲಿ ಬರ್ಲಿ ನಿನ್ ಕಳ್ಸಾಕ? ಈಗ ಇಲ್ಲಿ ಊರ್ ಜಾತ್ರೆ ಬಂತು, ಮನಿ ಹಸನ್ ಮಾಡ್ದಕತಿ ಅಂತ ಹೇಳಿ ಹೊಂಟ ನಿಂತಿನ.
ಮಾವಾರ, ಅತ್ತಿಯರಿಗೇನ ಹೋಗು ಮನಸ್ಸಾಗೈತ್ನ, ಹೋಗ್ಲಿ ಬಿಡ್ರಿ, ಒಂದ್ ಎರಡು ದಿನ ಇದ್ದು ಬರ್ಲಿ. ಜಾತ್ರೆಯನ್ನು ಹೊಡೆದ ಮತ್ತೆ ಹೊಳ್ಳಿ ಬಂದ್ಬಿಡ್ರಿ ಅತ್ತಿಯರ. ಜಾತ್ರೆ ಕೂಡ ಮತ್ತೆ ಬಂದ್ಬಿಡ್ರಿ ಅನ್ನಕ ಹುಣ್ಣಿಮೆಗೆ ಐತಿ ಜಾತ್ರೆ, ಅಷ್ಟ್ಲಾಗ ಮತ್ತೆ ಹೆಂಗ್ ಬರಾಕತ್ತಿ? ಇಲ್ಲ, ನಮ್ಮ ಹೋದ್ರ ಒಂದ್ ತಿಂಗಳ ದಿನ ಹೋಗಾಕಿ.
ನೋಡಿದನವಾ ನಿಮ್ಮ ಅತ್ತಿದ ಬರೇ ಇಂಥದ ನೋಡಕಿದ. ಹಂಗಿದ್ರೆ ಜಾತ್ರೆ ಮುಗಿಸ್ಕೊಂಡು ಹೋಗು.
ಅತ್ತಿಯರ, ನನಗೊಬ್ಬೇಕಿಗೆ ಮನಿ ಹೊರೆ ಭಾಳ ಆದ್ರೂ ಚಿಂತಿಲ್ರಿ, ನಾನು ಹೆಂಗಾದ್ರೂ ಮಾಡ್ಕೋತನ್ರಿ, ನೀವು ಹೋಗಿ ಬರ್ರಿ ಹಂಗಾರ.
ಇದನ್ ಸಣ್ಣ ಮನಿ ಏನವ ಒಬ್ಬೇಕೆ ಮಾಡ್ಕೊಳಕ? ಅದ್ರಾಗ ಬೇರೆ ಆಳು ಒಟ್ಟ ಬರುದಿಲ್ಲ. ಈಗ ಮೊದಲ್ನಂಗ ಕರೆದ್ರ ಸುಣ್ಣ ಬಣ್ಣ ಹೊಳಸೀನಿ ಆಳ್ ಹಚ್ಚಿ ಅಂತಿ ಒಟ್ಟ ಆಳ್ ಬರುದಿಲ್ಲ. ಅದಕ್ಕೆ ನಾವೇ ಎಲ್ಲ ಮಾಡ್ಕೊಳ್ದಂದ ಮ್ಯಾಗ ಬೇಡ ಇರ್ಲಿಕ್ಕಿ ಇದ್ದ ಕಾಸಡ್ ಧೂಳ ಹೊಡಿದು ಬಣ್ಣ ಸುಣ್ಣ ಎಲ್ಲ ಮಾಡಿ ಹಬ್ಬ ಜಾತ್ರೆ ಎಲ್ಲ ಮಾಡಿ ಹೋಗೊಳ್ಯಾಕ.
ಅಲ್ರಿ, ನನಗೆ ಧೂಳು ಅಂದ್ರೆ ನಾಯಿ ಬರುದಿಲ್ಲ, ನನಗೆ ಡಸ್ಟ್ ಅಲರ್ಜಿ ಗೊತ್ತೈತನ, ಅದಕ್ಕೆ ನನ್ ಬಿಟ್ಟು ಬಂದ್ ಬಿಡ್ಬರ್ರಿ ನೀವು, ನೀವೇ ಎಲ್ಲ ಮಾಡ್ಕೊರಿ. ಅತ್ತಿಯರ, ನೀವೇನು ಮಾಡಬೇಡ್ರಿ, ಬರೀ ಕುಂತ್ಕೊಂಡು ಬರೀ ವರ್ಷ ವರ್ಷ ಕೊಡ್ರಿ, ನಾ ಎಲ್ಲ ನೀಟಾಗಿ ಜೋಡಿಸ್ಕೋದು, ಧೂಳ ಹೊಡ್ಕೊಳ್ಳೋದು ನಾ ಎಲ್ಲ ಮಾಡ್ತೇನ್ರಿ. ಅಲ್ಲ, ಮಾವನ್ ಮುಂದೆ ಒಳ್ಳೆ ಕಾಗಾಕ ಅತ್ತಿಯರೇ ಹೋಗ್ಬಿಡ್ರಿ ನೀವು ಊರಿಗೆ, ಏನು ಮಾಡ್ಬೇಡ್ರಿ ಅತ್ತಿಯರೇ, ನಾ ಎಲ್ಲ ಮಾಡ್ತೇನ್ರಿ ಅಂತಾಳ ಬೊಬ್ಣಿ ಊರ್ ಬೊಬ್ಣಿ. ತಾ ನೋಡಿದ್ರ ಬರೀ ಎರಡು ಹೊತ್ತು ಅಡಿಗೆ ಆಟ ಮಾಡಿ ಇಕ್ಕತಾಳ ನಮಗ. ಇಲ್ಲ ಅಂತಂದ್ರೆ ಈ ಧೂಳ ಬಣ್ಣ ಸುಣ್ಣ ತಿಕ್ಕುದು ತುಳಿದು ಎಲ್ಲ ನಾನ ಮಾಡ್ಬೇಕು. ನಾನು ಇದು ತಿಕ್ಕುದು ತುಳಿದು ಬಂತಂತ ಡೌಟ್ನ ಹೋದ್ರಾತು ಅಂತ ನಾನು ಅನ್ನಕತ್ತೀನಿ. ನನ್ನ ಗಂಡ ನೋಡಿದ್ರ ಹಬ್ಬ ಮಾಡೇ ಹೋಗು, ಜಾತ್ರೆ ಮಾಡೇ ಹೋಗು ಅಂತ ನಿಂತಾನು. ಯವ್ವಾ, ಜಾತ್ರೆ ಹಬ್ಬ ಅಂದ್ರೆ ನನಗೆ ಮೈ ಜುಮ್ ಅಂತತಿ. ಅತ್ತಿಯರೇ, ಏನು ಯೋಚನೆ ಮಾಡಾಕತ್ತೀರಿ? ನೀವೇನು ಮಾಡಕ್ ಹೋಗ್ಬೇಡ್ರಿ ತಗೋರಿ, ನಾ ಎಲ್ಲ ಮಾಡ್ತೇನೆ ತಗೋರಿ, ನನ್ನ ಕೈಲಿ ಆದಷ್ಟು ಮಾಡ್ತೇನೆ ನಾನು.
ನೋಡಲೇ, ಇಂಥ ಸಸಿ ಎಲ್ಲಿ ಸಿಗ್ತಾಳ ನಮಗ? ಯವ್ವ ಸಸಿ, ಹೋಗುವ ಒಂದ ಚರಿಗೆ ನೀರ್ ತಗೊಂಬ. ನಿಮ್ಮ ಅತ್ತಿದ್ ಬರೀ ಹಿಂಗ ಇರೋದು ತಗೋಕೆ ಯಾಕೆ ಹೋಗ್ಕಾಳ?
ಮಾವಾರ, ನೀರ್ ತೊಗೊಂಬರ್ಲೆ, ಪಾನ್ಕ ಮಾಡ್ಕೊಂಬರ್ಲೆ ರೀ? ಅಂದ್ರೆ ಫ್ರಿಜ್ನ ತನ್ನ ನೀರ್ ಇಟ್ಟಿದ್ನಿ ರೀ, ಹಾಕಿ ಪಾನ್ಕ ಮಾಡ್ಕೊಂಡ್ ಬರ್ತಿದ್ದೆ ರೀ. ನಿಂಬೆ ಹಣ್ಣಿಂದ ಬಿಸಿಲು ಭಾಳ ಇತ್ತಲ್ರಿ, ಪಾನ್ಕಾನ ಮಾಡ್ಕೊಂಡ್ ಬರ್ತೇನೆ.
ಇವ ನನ್ನ ಸೊಸಿ ನೀರ್ ಕೇಳಿದ್ರೆ ಪಾನ್ಕ ಕೇಳ್ ಕೊಡ್ತಾಳೆ. ಇವ ಇಂಥ ಸೊಸಿ ಎಲ್ಲಿ ಹೋದ್ರು ಸಿಗುದಿಲ್ಲ.
ಅಯ್ಯ ಅಯ್ಯ, ನಿಮ್ಮ ಸಸಿ ನೀವ ಹೊಗಳ್ಕೊಂಡ್ರ ಅಷ್ಟ ಸಾಕು. ಇದ ಏನೇನು ಮಾಡೋದಿಲ್ಲ, ಎಲ್ಲ ನನ್ನ ಮಾಡಕಸ್ತಾಳ್ರಿ ಈಕಿ.
ಅವ ಸಿದ್ದಪ್ಪ ಬಾ ಅಂತ ಯಾನ ನೀರ್ ಪಾನ್ಕ ಕೊಡ್ದು ಹೋಗ್ತೀನಿ.
ಅಯ್ಯೋ, ಎಲ್ಲಿ ಹೋಗ್ತೀರಿ? ಕೆಟ್ಟ ಬಿಸಿಲಾಗ ಮನ್ಯಾಗ ಒಂದ್ ತಾಸು ಮಕ್ಕೊಂಡು ನಿದ್ದೆ ಮಾಡಬಾರ್ದಾ?
ಏ, ನಿಮ್ಮಂಗ ಮನೆ ಹಿಡ್ಕೊಂಡ್ರೆ ಹೆಣ್ಮಕ್ಳ ನಾವ.
ಒಡ್ಡ ಸಾಧನೆ ಮಾಡ್ತಿರ್ ತೋರ್, ಹೋಗಿ ಬರ್ರಿ. ಈಕಿ ಪಾನ್ಕ ಮಾಡಿ ಕೊಡಗೋಡ್ದಾಟ ಮಲ್ಲವನ್ ಮನೆಗೆ ಹೋಗಿ ಬಂದ್ರತ್ತರಿ. ರೇಷ್ಮಾ, ಏ ರೇಷ್ಮಾ, ಏನ್ ಮಾಡಕತ್ತೀಯ? ಓ, ಬಾರ ಪ್ರೇಮಕ್ಕ. ಬಂದಾನೆ. ಹೌದು, ಏನು ಹೊರೆ ಮಾಡಕತ್ತಿದ್ದೇನೆ? ಹ್ಞೂನ ಪ್ರೇಮಕ್ಕ, ಕೆಲಸ ಭಾಳ ಐತಿ ಇವ ಹೊರೆನ ಜಾತ್ರೆ ಬಂತಲ್ಲಿನ ಆಟಾಟ ಮನೆ ಹಸನ್ ಮಾಡ್ಕೊಂಡ್ರ ಆತಂತ ಹೇಳಿ ಅಡುಗೆ ಮಾಡಾಕತ್ತಿದ್ನಿ, ಇನ್ನೂ ಅಡಿಗೆ ಏನಾಗಿಲ್ಲ. ಹೌದನ? ಏ, ನನಗೆ ಜಾತ್ರೆಗೆ 1 ಕೆಜಿ ಬೆಣ್ಣೆ ಬೇಕಾಗೈತೆ, ಬೆಣ್ಣೆ ಐತೆನ? ಏ, ಹಗುರ್ಕ ಮಾತಾಡು. ನಮ್ಮ ಅತ್ತಿ ನಮ್ಮ ಮಾವ ಮನ್ಯಾಗ ಇದ್ರಣ ಇಷ್ಟ ಮಟ್ಟ ಇಲ್ಲೇ ಇದ್ರು, ಮತ್ತು ಅವ್ರು ಕೇಳಿಗಿಡಿತು. ನಾನೇರಾರ ತುಡುಗ್ಲೆ ಬೆನ್ನಿ ಮಾರೋದು ನಮ್ಮ ಅತ್ತಿಗೆ ಗೊತ್ತಾದ್ರೆ ಯಪ್ಪ, ಇಡೀ ಊರು ತುಂಬಾನ ಡಂಗ್ರ ಸಾರ್ತಾಳ ಗೊತ್ತೈತನ. ಹೊಳ್ಳಿ ನಮ್ಮ ಮಾವನ ಮುಂದೆ ನನ್ನ ಗಂಡನ ಮುಂದೆ ಹೇಳ್ತಾಳ. ಅಯ್ಯ ಹಂಗಲ್ಲ, ನಾನು ನೋಡಿ ಬಂದೆ, ನಿಮ್ಮ ಅತ್ತಿ ಮಲ್ಲವನ ಮನೆಗೆ ಹೊಕ್ಕೊಂಡ್ಲಾ, ಅದಕ್ಕೆ ಬಂದೆ. ನಿಮ್ಮ ಮಾವ ಕಾಣ್ಲಿಲ್ಲ ಬಿಡು ಮಾತ್ರ. ಯಾವಾಗ ಬೇಕಾ ನಿನಗೆ ಬೆಣ್ಣಿ? ಏನು ಯಾವಾಗ ಏನು ಕೊಟ್ರು ನಡೀತಿತ್ವ, ಆದ್ರೆ ಇನ್ನೊಂದು ಭಾಳ ದಿನ ಉಳಿದಿಲ್ಲ, 8 ದಿನ ಉಳಿತಲ್ಲ ಜಾತ್ರಿ, ಅದಕ್ಕೆ ಅಟ್ ಲಘು ನನಗೆ ಕೊಟ್ರೆ ಚಲೋ ಆಕತಿ. ಹೌದನ?
ರೇಟ್ ಜಾಸ್ತಿ ಆಗೈತೆ ನೋಡುವ ಮತ್ತು.
ಅಯ್ಯ ಅಯ್ಯ, ನಾ ತಗೊಂಡೋಗಿನ ತಿಂಗಳಾಗಿಲ್ಲ, ಆಗ್ಲೇ ರೇಟ್ ಜಾಸ್ತಿ ಆಕತ್ತಂತೇಳಿ ಇವ ನೀನು. ಅದ್ರಾಗ ನಿಮ್ಮ ಅತ್ತಿಗೆ ಗೊತ್ತಾಗಲಂಗ ತುಡುಗ್ಲೆ ನೀ ಕೊಡಾಕಿ, ತುಡುಗ್ಲೆ ಇಟ್ಕೊಂಡು ಹೋಗಿ ನಾ ಒಯ್ಯಾಕಿ. ಮತ್ತೇನಾರ ಇಬ್ಬರದು ನಿಮ್ಮ ಅತ್ತಿ ಕೈಯಾಗ ಸಿಕ್ಕ ಬಿದ್ದೀವಿ ಅಂದ್ರೆ ನಿಮ್ಮ ಅತ್ತಿ ನಮ್ಮನೆ ಏನಿಲ್ಲ, ಉಳ್ಳಾಡ್ಸಿ ಕಟ್ಟಿತಾ ಮತ್ತ.
ಅಯ್ಯ ಪ್ರೇಮಕ್ಕ, ಹಂಗೇನಾಗೋದಿಲ್ಲ ಬಿಡ. ಯಾಕಂದ್ರೆ ಇದೇ ಹೊಸ ಅದನ್ನ ನಾ ಏನು ಕೊಡೋದು. ಬೆನ್ನಿ ಮಾತ್ರ ಚಲೋತ್ನಂಗೆ ಬರತ್ತೆ ಈಗ ಬ್ಯಾಸ್ಗೆ ದಿನಕ್ಕೆ. ಮಸ್ತ್ ಹೆಪ್ಪ ಆಗಿರ್ತೈತಲ್ಲ, ಮಸ್ತ್ ಬೆನ್ನಿ ಬರತ್ತಿ. ಆದ್ರೆ ಏನು ಗೊತ್ತೈತನ, ರೇಟ್ ಜಾಸ್ತಿ ನೋಡುವ. ಮತ್ತೆ ಬೇಕಂದ್ರೆ ಕೊಡ್ತಾನೆ, ಇಲ್ಲ ಅಂದ್ರಿಲ್ಲ.
ನೀ ರೇಟಿಗೆ ಕೊಡ, 600 ರೂಪಾಯಿ ಕೆಜಿ ಕೊಟ್ಟಿರ್ಕಿಲ್ಲ ನೀನು ಮೊನ್ನೆ?
ಏನಿಲ್ವ, ಈಗೆಲ್ಲ ತುಟ್ಟಿಗೈತಲ್ಲ ಇವ. 700 ಅನ್ನಕತ್ತಿದ್ರು. ನಾನು ನಿನ್ನ ತುಡುಗ್ಲೆ ಕೊಡೋದಲ್ಲ, ಅದಕ್ಕೆ 600 ಕೊಡ್ತಾನೆ ನೋಡು.
ಅಯ್ಯೋ ಅಯ್ಯೋ, ಆಗ್ಲೇ ತಗೋರೇವ. ಯಾವಾಗ ಕೊಡಾಕಿ ಅದನ್ನ ಹೇಳ ನನಗೆ.
ಯಾವಾಗ ಅಂದ್ರೆ ನಾಳೆಲ್ಲ ನಾಡ್ದು, ಇನ್ನು 2 ದಿನ ಬಿಟ್ಟು ಕೊಡ್ತಾನೆ ತಗೋ. ಒಂದು ಅರ್ಧ ಅರ್ಧ ಕಿಲೋ ಬೇಕನ, ಏನು ಕಿಲೋನ ಬೇಕಾ?
ಅಯ್ಯೋ, 1 ಕೆಜಿನೇ ಬೇಕಾ, 1 ಕೆಜಿ ಕೊಡು.
ರೊಕ್ಕ ನೀ ಕಾಡ್ಸಕ್ ಹೋಗ್ಬೇಡ. ಮೊನ್ನೆ ಸತಿ ಹೆಂಗೆ ಮಾಡಿದ್ದಿ? ಬೆನ್ನಿ ಒಯ್ಯಿ ಮಟ ಓದಿದಿ, ಓದಿ 8-10 ದಿನಕ್ಕೆ ರೊಕ್ಕ ಕೊಟ್ಟಿ. ಅದನ್ನು ಮೂರು ನಾಲ್ಕು ಸತಿ ನಮ್ಮ ಅತ್ತಿ ತುಡುಗ್ಲೆ ಹಿತ್ತಲು ಬಾಕಲ್ಲಿ ಬಂದು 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 ಗಂಟು ಬಿದ್ದು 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 ಇಸ್ಕೊಂಡೆ. ಮತ್ತು ಹಂಗೆ ಹಿತ್ತಲು ಬಾಕಲ್ಲೇ ಬರುವಂಗೆ ಮಾಡಕ್ಕೆ ಹೋಗ್ಬೇಡವ. ನಮ್ಮತ್ತಿ ಮೊದಲು ಮೂರು ಹೊತ್ತು ನನ್ನ ಮ್ಯಾಗ ಇರ್ತಾವ ಆಕಿ ಕಣ್ಣು. ಈಕೆ ಯಾಕೆ ಈಕಿ ಪ್ರೇಮಿ ಮನೆಗೆ ಇಟ್ಟು ಹೊಂಟಾಳ ಅಂತ ಮತ್ತೆ ನಾನು ಎಲ್ಲಿ ಹೊಕ್ರು ಬಿಡುದಲ್ಲ. ನಮ್ಮ ಅತ್ತಿ ಫಾಲೋ ಮಾಡ್ಕೊಂಡು ಬಂದ್ರು ಬಂದ್ಲ ನಿಮ್ಮ ಮನೆಗೆ ಕೇಳಾಕ.
ಅಲ್ಲ, ನಾ ನಿನ್ನ ಕಡೆಗೆ ಎಷ್ಟು ದಿನ ಆತು ಬೆನ್ನಿ ಒಯ್ಯಾಕತ್ತ? ಸುಮಾರು ಒಂದ್ 2 ವರ್ಷರ ಆತು. ಆಗಾಗ 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಓದ ಒಯ್ತೀನಿ. ಒಂದ್ ದಿನಾರ ಸುದ್ದಿ ಬಡ್ದತ್ತ ನಿಮ್ಮ ಅತ್ತಿಗೆ? ಇನ್ನು ಯಾರ ಕಡೆ ಬೆನ್ನಿ ತಗೋತಾನ ಸುದ್ದಿ ಬಡ್ದಿಲ್ಲ ಆಕಿಗೆ.
ನಾಳೆಲ್ಲ ನಾಡ್ ಸಂಜೆ ಮುಂದೆ ಸುಜಾತನ ಹಿತ್ತಲಲ್ಲಿ ಇದು ಇಲ್ಲ, ಬೇಲಿ ಬೇಲಿ ಅಂತೇಳಿ ಬಂದು ನಿಂದ್ರ ಮರಿಗೆ. ಆದ್ರೆ ಬರೋಕಿನ್ನ ಮುಂಚೆ ಬಾಕಲಾಗ ಒಂದ್ಸತಿ ನನಗೆ ಹೇಳಿ ಹೋಗು. ನಾನು ಹಿತ್ತಲ ಕಡೆನ ಬರ್ತಾನೆ. ಆಮ್ಯಾಗ ಅಲ್ಲೇ ಬೆನ್ನಿ ಕೊಟ್ಟು ಕಳಿಸ್ತಾನೆ ನಿನಗೆ. ಹಂಗೆ ಬರಬೇಡ, ಮತ್ತು ಕೈಯಾಗ ರೊಕ್ಕನೂ ತೊಗೊಂಬರ್ವಾ.
ಯವ್ವ, ನಿಮ್ಮ ಅತ್ತೆ ಬಂದ್ಲು.
ಏನೇ ಪ್ರೇಮಿ, ಇಲ್ಲಿ ಮಟ್ಟ ಬಂದಿದಿ? ನಿಮ್ಮ ಒತ್ತಳೆ ಸುಮ್ಮನೆ ಬಿಟ್ಟಾಳೆ ಇವ ನಿನ್ನ. ಯಾಕ ಸಸಿ, ಹಂಗೆ ಯಾಕೆ ಬಾಯಿ ತಕೊಂಡದ್ದು ತಕೊಂಡ ನಿಂತಿ? ಏನಾತ? ಆದ್ರಿ ಏನಿಲ್ರಿ, ನಿಮ್ಮ ನೋಡಿ ಹಂಗ ಯಾಕ ಶಾಕ್ ಆತ್ರಿ. ಕೆಟ್ಟ ಬಿಸಿಲು ನೋಡ್ರಿ, ಏನೇನ ಆಗಾದ ಬಿಡತ್ರಿ ಅಂತೀರ. ಅಲ್ಲ ಬಿಡಾಡಿ, ಏನೇನ್ ರಾಕತ್ ನಿನಗ? ಹೋಗಿ ನೀರು ಕುಡಿಯೋಗ, ಬಾಯಿ ಮುಚ್ಚದನ.
ಏನಿಲ್ರಿ, ನಾನೇ ಹಂಗ ಬಂದಿದ್ದೆ ನೋಡ್ರಿ. ಅಂದ್ರೆ ಮೊನ್ನೆ ಹಾಕೊಂಡಿದ್ಲಲ್ರಿ ಬ್ಲೌಸ್ ರೇಷ್ಮಾಂದು, ಭಾಳ ಅಂದ್ರೆ ಭಾಳ ಚಂದ ಆಗ್ಬಿಟ್ಟೈತ್ರಿ. ಅದಕ್ಕ ರೀ ನಾನು ಅಂತದ ಬ್ಲೌಸ್ ಹೊಲಿಸ್ಬೇಕಾಗಿತ್ತು. ನಿಂದಟ್ಟೆ ಹೆಂಗ್ ಡಿಸೈನ್ ಇಟ್ಟಾರ, ಏನೈತೆ ಕೋಡ ಬ್ಲೌಸ್ ಅಂತ ಕೇಳಾಕ್ ಬಂದಿದ್ದೆ ರೀ. ಈಕಿ ತೋರ್ಸಿಟ್ಟ ನೀ ಒಗ್ಯಾಕ, ನಾಳೆ ಬಾ ನಾಳೆ ಕೊಡ್ತಾನೆ ಅಂದ್ಲರಿ.
ನನ್ನ ಸಸಿನ ಮಾಡನ್ ಇದ್ದಂಗೆ ಎಲ್ಲ ತರ ಬ್ಲೌಸ್ ಹಾಕಿಸ್ಕೊಡ್ತಾನ ಆಕಿನ. ಇದನ್ನ ಮಾಡು ಅದನ್ನ ಮಾಡು ಅಂತ ಒಟ್ಟ ಹೇಳಂಗಿಲ್ಲ. ಇರಾಕ ಬೇಕೆ ಸಸಿ, ಹೌದಿಲ್ಲ?
ಅಯ್ಯೋ, ಅದು ನಿಜಾನೇ ಬಿಡ್ರಿ. ನಿಮ್ಮಂತ ಸಸಿ ಎಲ್ಲಿ ಹುಡ್ಕೊಂತ ಹೋದ್ರೂ ಸಿಗುದಿಲ್ಲ.
ಇಡೀ ಊರ್ ಮಂದಿ ಅನ್ನೋದು ಮುಗ್ದಿತ್ತು, ನೀನೊಬ್ಬಕ್ಕೆ ಬಾಕಿ ಇದ್ದಿ ನೋಡುವ.
ಆಯ್ತು ಗುರಿ, ನಂದು ಕೆಲಸ ಭಾಳ ಐತಿನ. ಅದೇ ಜಂಪರ್ ಅಳತಿ ಕೊಡೋ ಸಂಬಂಧ ನಾನು ಡಿಸೈನ್ ನೋಡಿದ್ರ ಆತಂತ ಬಂದೆ. ಮತ್ತೆ ನೀರಾಗ ನೆನೆ ಇಟ್ಟನಿ, ಅರ್ಬಿ ತೊಳೆದ್ ಹಾಕ್ಬೇಕು, ಸಾಬೂನ್ ಪುಡಿ ನೆನೆ ಇಟ್ಟನಲ್ಲ, ನಾಳೆ ಬಂದು ಇಸ್ಕೊಂಡ್ ಬರ್ತೇನೆ.
ಆಯ್ತು ವರ, ಬರ್ತೇನೆ.
ಹೋದ್ಲೆವ್ವ, ನಮ್ಮ ಅತ್ತಿಗೇನು ಗೊತ್ತಾಗಿಲ್ಲ. ಅಯ್ಯ, ಏನು ವಟ ವಟ ಅನ್ನಕತ್ತಿಯಲ್ಲ? ನನಗರ ಏನು ಗೊತ್ತಾಗಲ್ದು, ಹಿಂಗ್ಯಾಕೆ ಮಾಡಿದಿ ಮಕ್ಕಾನ? ಅತ್ತಿಯರ, ಅದ ಅನ್ನೆಲ್ರಿ, ಯಾಕ ಬಿಸಿಲು ಭಾಳ ಐತಿ, ಹೆಂಗೆ ಹೆಂಗಾರ ಆಗಾತತ್ರಿ. ಒಂದ್ 5 ನಿಮಿಷ ಹೋಗಿ ನೀರು ಕುಡು ಬರ್ತಂತಡ್ರಿ. ಅದು ಸಕ್ರಿ ಕರಗ್ಲಿ ಅಂತೇಳಿ ಇಟ್ಟನ್ರಿ ಪಾನ್ಕ ಮಾಡಾಕ, ತರ್ತಂತಡ್ರಿ ನಿಮಗ ಮಾವಾರಿಗೆ ಕೂಡೆ. ಪಾ, ನಮ್ಮ ಅತ್ತಿಗೆ ಏನ್ರ ನಾ ಬೆನ್ನಿ ಮರದು ಗೊತ್ತಾಗಿದ್ರ ನನ್ನ ಕತಿನ ಮುಗಿಸ್ತಿದ್ಲು.